Hello everyone, welcome back to our YouTube channel. Hope everyone is doing great. So ಈಗ ಕ್ರಿಸ್ಮಸ್ ವೆಕೇಷನ್ ಶುರು ಆಗಿರೋದ್ರಿಂದ ನಾವು ನಮ್ಮ ಫ್ಯಾಮಿಲಿ ಜೊತೆ ಹೊನ್ನಾವರ ಮತ್ತು ಉಡುಪಿಗೆ ಟ್ರಿಪ್ ಹೋಗ್ತಾ ಇದ್ದೀವಿ. It is a 3-day trip. So ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಯಾವ ಯಾವ ಪ್ಲೇಸಸ್ ವಿಸಿಟ್ ಮಾಡ್ತೀವಿ ಅಂತ ನೋಡೋಕ್ಕೆ please do continue watching the video. ಮನೆಯಿಂದ ಹೊರಟು we have reach ದೊಡ್ಡಮ್ಮ's house ಈಗ. ಸೊ ಈಗ ಊಟ ಮಾಡಿಕೊಂಡು ಇವತ್ತು ರಾತ್ರಿನೇ ನಾವಿಲ್ಲಿಂದ ಟಿಟಿಲಿ ಹೊರಡ್ತೀವಿ. Let's go. So ಈಗ ಊಟ ಎಲ್ಲ ಮಾಡಿಕೊಂಡು ಲಗೇಜ್ ಎಲ್ಲ ಟಿಟಿ ಒಳಗಿಟ್ವಿ. ದೊಡ್ಡಪ್ಪ ಈಗ ಟಿಟಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಆದಮೇಲೆ ಈಗ ಹೊರಡ್ತೀವಿ. ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಸೊ ಹೊರಡೋಷ್ಟೊತ್ತಿಗೆ ಒಂದು 10:20, 10:30 ಆಗುತ್ತೆ. So let's go. So ದೊಡ್ಡಪ್ಪ ಎಲ್ಲ ಗಾಡಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಬ್ರೇಕ್ಫಾಸ್ಟ್ ಬಂದು ಸದ್ಗುರು ವೆಜ್ ಹೋಟೆಲಲ್ಲಿ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಜೋಗ್ ಫಾಲ್ಸ್ ರೀಚ್ ಆಗಿದ್ದೀವಿ ಇವಾಗ. ಈಗ ಟೈಮ್ ಬಂದು 10:30 ಆಗಿದೆ. ಸೊ ಜೋಗ್ ಫಾಲ್ಸ್ ರೀಚ್ ಆಗಿದ್ದೀವಿ. Let's go. So here we are at Jog Falls. ನಂದು ಮಮ್ಮಿದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಜೋಗ್ ಫಾಲ್ಸ್ದು. ಡ್ಯಾಡಿ ಮುಂಚೆ ಬಂದಿದ್ದಾರೆ, ನಂದು ಮಮ್ಮಿದು first time.
Tallest one is Raja.
Okay.
Rani is shortest one ಅನ್ನಕ್ಕಾಗಲ್ಲ, ಲೈಕ್ ಶಾರ್ಪ್ ಆಗಿ ಹೋಗುತ್ತೆ ಆ ಥರ. Roarer is which make lot of noise.
Then that one.
Yeah, that is roarer, okay.
So Rani.
Rocket is which goes like rocket. See here.
Okay, so this one.
ಹಾ.
So Raja, Rani.
ಹಾ.
ಅಲ್ಲಿ ಕರ್ಕೊಂಬಂದವ್ರು ನೋಡು, ಅಲ್ಲಿ ಜನ ನಿಂತವ್ರಲ್ಲ.
Yeah, see.
Jeep ಅಂತ ಕೇಳಿದ್ನಲ್ಲ, ಅದೇ. ಅದು ರಾಜ. ಇದು ಲಾಸ್ಟ್ ಅಲ್ಲಿ ಇರೋದು ರಾಣಿ. ಇದು ರೋರರ್ ಮೂರನೇದು, ಕೆಳಗಡೆ ಇರೋದು rocket.
Maybe that is rocket.
So finally we have reached Honnavar and guess what, ಇದೇ ನಮ್ಮ ರೂಮು. ಸೊ ನಾವು ಇವತ್ತು ರಾತ್ರಿ ಇಲ್ಲೇ ಸ್ಟೇ ಆಗ್ತಾ ಇರೋದು. ಆ್ಯಂಡ್ ಟೋಟಲಿ ಇಲ್ಲೇ ಹತ್ರದಲ್ಲಿ ಬೀಚ್ ಇದೆ. ಆಲ್ thanks to Rahul Baba, Rakshit Baba and papa. Rooms ಎಲ್ಲ ತುಂಬ ಪೇಷನ್ಸಿಂದ ಹುಡುಕಿದ್ದಾರೆ. ಸೊ ಇಲ್ಲೇ ಬೀಚ್ ಮುಂದೆನೇ we have got our rooms. ಎರಡು ರೂಮ್ ಬುಕ್ ಆಗಿದೆ ಮತ್ತು ಎರಡು ಟೆಂಟ್ ಬುಕ್ ಆಗಿದೆ.
Let's go, super excited. So finally we have reached Honnavar. Let's go. ಇವತ್ತು ಇರ್ತಾ ಇರೋದು ಇಲ್ಲೇ Ocean Beach stay, tents and rooms. ಎರಡು ರೂಮ್ ಬುಕ್ ಮಾಡಿದ್ದೀವಿ ಮತ್ತು ಎರಡು ಟೆಂಟ್ ಬುಕ್ ಮಾಡಿದ್ದೀವಿ, exactly opposite to the beach. So super excited, let's go. So ರೂಮಿಗೆ ಬಂದು ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಎಲ್ಲರೂ ರೆಡಿ ಆದಮೇಲೆ we are going for lunch. So ಊಟ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ ಎಲ್ಲಿಗೆ ಅಂತ ಗೊತ್ತಿಲ್ಲ. ಸೊ ಈಗ ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ನೆಕ್ಸ್ಟ್ ಸ್ಟಾಪ್ ಊಟಕ್ಕೆ. ಯೇ. ಸೊ ಮಧ್ಯಾಹ್ನದ ಊಟಕ್ಕೆ we have come here fish ಲ್ಯಾಂಡ್ಗೆ. ಇವಾಗ ಊಟ ಆಯಿತು. ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಪಪ್ಪ?
Honnavar boat ride.
Boat ride. ಆಮೇಲೆ ಬೋಟ್ ರೈಡ್ ಆದಮೇಲೆ ಸೊ ಬೋಟ್ ರೈಡ್ ಮುಗಿಸ್ಕೊಂಡು we will go back to ನಮ್ಮ ರೂಮ್.
ಬೀಚ್.
ನಮ್ಮ ರೂಮ್ ಆಪೋಸಿಟ್ ಅಲ್ಲಿ ಬೀಚ್ ಇದೆಯಲ್ಲ, ಅಲ್ಲೇ ಹೋಗಿ we will spend some good time. So ಇವಾಗ we are going to Honnavar boat ride. Christmas ಟೈಮಲ್ಲಿ ಬಂದಿರೋದ್ರಿಂದ ಫುಲ್ ಕ್ರಿಸ್ಮಸ್ಗೆ ಡೆಕೋರೇಷನ್ಸ್ ಮಾಡಿದ್ದಾರೆ. So here we are, mangrove boat ride ಅಂತ. ನಾವು ಬೋಟಲ್ಲಿ ನಾವೆಲ್ಲ ಒಟ್ಟಿಗೆ ಹೋಗಿ ಅವರು ಅಲ್ಲಿ ಫೈವ್ ಪ್ಲೇಸಸ್ ಕರ್ಕೊಂಡು ಹೋಗ್ತಾರಂತೆ, like the Kerala view point ಮತ್ತು ಮ್ಯಾಂಗ್ರೋವ್ ಬೋಟ್ ವಾಕ್, ಆ ಥರದ್ದೆಲ್ಲ ಕರ್ಕೊಂಡು ಹೋಗ್ತಾರೆ. So let's go. ಲೈನಲ್ಲಿ ಎಲ್ಲ ಬೋಟ್ಸ್ ನಿಲ್ಲಿಸಿದ್ದಾರೆ. It's so beautiful like to see.
ಸುಮ್ಮನಿರಲ್ಲಿ.
ಅಜ್ಜಿ, ಕ್ರಾಸ್ ಆಗಿದೆ ಹಿಂಗೆ. ಇಲ್ಲಿ ಪಾದ ಹಿಂಗೆ ಇಟ್ಕೊಂಡು ಹೋಗುವ. ಕ್ರಾಸ್ ಆಗಿ ಹೋಗಿ ಆಂಟಿ. ಮೊಬೈಲ್ ಹುಷಾರು ನೀನು, ಮೊಬೈಲ್ ಎಲ್ಲ ಇಟ್ಕೊಂಡು ಇದು ಮಾಡ್ಬೇಡ.
ಜೋಬಲ್ಲಿ ಇಟ್ಕೊಳ್ಳಿ, ಜೋಬ್ಗೆ ಹಾಕ್ಬಿಡಿ ರಕ್ಷಿತ್ ಜೋಬ್ಗೆ. ಕೈಯೆಲ್ಲ ಈಚೆ ಹಾಕ್ಬಾರ್ದಂತೆ.
ಕೂತ್ಕೊಳ್ಳೋದು, ಹಿಂಗೆಲ್ಲ ಬಗ್ಗೋದು.
ವರ್ಷದಿಲ್ಲ.
ಹೇಗಿಲ್ಲ.
ಸೊ ಬೋಟ್ ರೈಡ್ ಎಲ್ಲ ಮುಗಿಸ್ಕೊಂಡ್ಬಂದು ಇಲ್ಲೇ ನಮ್ಮ ರೂಮ್ ಮುಂದೆ ಇದ್ದಿದ್ದ ಬೀಚಲ್ಲಿ ಒಂದು ಸ್ವಲ್ಪ ಆಡಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇವಾಗ ಕ್ಯಾಂಪ್ ಫೈರ್ ಹಾಕಿದ್ದಾರೆ. It's time to dance. So ಸ್ವಲ್ಪ ಎಂಜಾಯ್ ಮಾಡಿಬಿಟ್ಟು, ಊಟ ಮಾಡಿಬಿಟ್ಟು we will dance, we will have fun. Let's go.
ಆ ಸ್ಟೆಪ್ ಎಲ್ಲ ಬರ ಸೋನಾ, ಈ ಸ್ಟೆಪ್ಪು ಸೋನಾ, ಈ ಸ್ಟೆಪ್.
ಎಲ್ಲರದು ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಡ್ಯಾನ್ಸ್ ಕೂಡ ಮಾಡಿದ್ವಿ ಎಲ್ಲರೂ. ಸೊ ಇವಾಗ ಟೈಮ್ ಬಂದು 11:30 ಆಗಿದೆ. ಸೊ ಇವಾಗ ಎಲ್ಲರೂ ಮನ್ಕೊಂಡು ನಾಳೆ ಬೆಳಗ್ಗೆ 6 ಓ ಕ್ಲಾಕ್ ನಾವಿರೋ ರೂಮ್ ಮುಂದೆನೇ ಒಂದು ಬೀಚ್ ಇದೆ. ಆ ಬೀಚಲ್ಲಿ ಆ್ಯಕ್ಚುಲಿ ಸಾಯಂಕಾಲ ಕತ್ತಲೆ ಆಗಿದ್ದರಿಂದ ಅಷ್ಟು ಆಡೋಕ್ಕಾಗಲಿಲ್ಲ. ಸೊ ನಾಳೆ ಬೆಳಗ್ಗೆ 6 ಓ ಕ್ಲಾಕಿಗೆ ಎದ್ದು ಅಲ್ಲಿ ಹೋಗಿ ಆಟ ಆಡ್ತೀವಿ. ಸೊ ಇವಾಗ we are going to sleep. Good morning everyone. So ಈಗ ಟೈಮ್ ಬಂದು 7:30 ಆಗಿದೆ. ಎಲ್ಲರೂ ಎದ್ದು ಎಲ್ಲರೂ ಬೀಚಲ್ಲಿ ಆಡೋಕ್ಕೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೀಚಲ್ಲಿ ಆಡೋಕ್ಕೆ ಹೋಗ್ತಾ ಇದ್ದೀವಿ. ಲೈಕ್ ನಮ್ಮ ರೂಮ್ ಮುಂದೆ ಇತ್ತಲ್ಲ, ಆ ಬೀಚಲ್ಲೇ we are going to play. Let's go. We are here. ಬೀಚಲ್ಲೆಲ್ಲ ಆಡ್ಕೊಂಡ್ಬಂದು ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಇವಾಗ we are going to mangrove boat walk ಇಲ್ಲೇ ಹೊನ್ನಾವರದಲ್ಲಿ. ಅದು ಮುಗಿಸ್ಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿ we will go to Udupi Krishna temple. So ಈಗ ಔಟ್ಫಿಟ್ ಬಂದು ಈ ಥರ ಇದೆ. So we are going to mangrove board walk. Let's go. Breakfast ಬಂದು ಇಲ್ಲಿ ಮಾಡ್ತಾ ಇದ್ದೀವಿ. So finally we have reached mangrove board walk.
Board walk ಅನ್ನೋದು ಇದೆ ಇವಾಗ ಡೆನ್ಸ್ ಫಾರೆಸ್ಟ್ ಬಂದು.
Wi-Fi
ಈಗ ಮ್ಯಾಂಗ್ರೋವ್ ಬೋರ್ಡ್ ವಾಕಲ್ಲಿ ಹೋಗಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಫೋಟೋಸ್ ತೊಗೊಂಡು ಬಂದಾಯಿತು. ಇವಾಗ ಆಚೆ ಬಂದಿದ್ದೀವಿ. ಸೊ ನೆಕ್ಸ್ಟ್ ಸ್ಟಾಪ್ ಉಡುಪಿ ಕೃಷ್ಣನ ದೇವಸ್ಥಾನ. ಈಗ ಟೈಮ್ ಬಂದು 1:30 ಆಗಿದೆ. ಇಲ್ಲಿಂದ ಉಡುಪಿ ಕೃಷ್ಣನ ದೇವಸ್ಥಾನ 2 to 3 hours ಅಂತೆ. So let's go. So ಮಧ್ಯಾಹ್ನದ ಊಟ ಬಂದು ಪಾಕಶಾಲದಲ್ಲಿ ಮಾಡ್ತಾ ಇದ್ದೀವಿ. ಸೊ ನಾನು, ಮ್ಯಾಡಿ ಆ್ಯಂಡ್ ವರ್ಷಕ್ಕ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ, because next stop ಬಂದು ಉಡುಪಿ ಕೃಷ್ಣನ ದೇವಸ್ಥಾನ. ನಾವೆಲ್ಲ ಫ್ರಾಕ್ ಹಾಕ್ಕೊಂಡಿದ್ವಿ, ಫ್ರಾಕ್ ಒಳಗೆ ಬಿಡಲ್ಲ. So we have changed into chudidars. ನಾನು, ವರ್ಷಕ್ಕ ಮತ್ತೆ ಮ್ಯಾಡಿ ಫುಲ್.
ಎಸ್, ಟೆಂಪಲ್ ಹೋಗ್ತಾ ಇದೀವಿ ಈಗ.
So here we are at Udupi Krishnan ದೇವಸ್ಥಾನ. Let's go. Finally reach ಆದ್ವಿ ಉಡುಪಿ ಕೃಷ್ಣ ಗೋಶಾಲ. ಫುಲ್ ರಶ್ ಇದೆ ಇಲ್ಲಿ. This is the main entrance ದೇವಸ್ಥಾನಕ್ಕೆ. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಕೃಷ್ಣನ ಮೂರ್ತಿ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಬೆಂಗಳೂರಿಂದ ಉಡುಪಿ ಕೃಷ್ಣನ್ ನೋಡಬೇಕು ಅಂತ ತುಂಬ ಎಕ್ಸೈಟ್ಮೆಂಟಿಂದ ಬಂದ್ವಿ. ಸೊ ಫೈನಲಿ ನೋಡಿ ತುಂಬ ಖುಷಿ ಆಯಿತು. ಬೃಹತ್ ಗೀತೋತ್ಸವ ನಡೀತಾ ಇದೆ. ಕೃಷ್ಣನ ದೇವಸ್ಥಾನ ಮುಗಿಸ್ಕೊಂಡು ನಾವು ನಮ್ಮ ರೂಮಿಗೆ ರೀಚ್ ಆದ್ವಿ. ಸೊ ರೂಮಿಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀವಿ. ಇವತ್ತಿರೋ ರೂಮು ಇದೆ. ಇಲ್ಲಿ ಒಂದು ರೂಮ್ ಬುಕ್ ಆಗಿದೆ ಮತ್ತು ಆ ಕಡೆ ಎರಡು ರೂಮ್ ಬುಕ್ ಆಗಿದೆ. ಈ ರೂಮ್ ಕೂಡ it is totally opposite to the beach. Like ಅಲ್ಲೂ ಕೂಡ ಬೀಚ್ ಆಪೋಸಿಟ್ಟೇ ಸಿಕ್ತು. ನಾವು ಸ್ಟೇ ಆಗ್ತಾ ಇರೋದು ಇದೇ ಹೋಮ್ ಸ್ಟೇಯಲ್ಲಿ. ಸೊ ಹೋಮ್ ಸ್ಟೇ ಮುಂದೆನೇ ಬೀಚ್ ಇದೆ. ಹೋಮ್ ಮೇಡ್ ಫುಡ್. ನಾವು ಮಯೂರ ರೆಸ್ಟೋರೆಂಟಿಂದ ಊಟ ಆರ್ಡರ್ ಮಾಡಿದ್ವಿ. ಸೊ ಈಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. Let's go. So ನಮ್ಮ ಹಿಂದೆ ಬೀಚ್ ಇದೆ. ನಾವು ಇವತ್ತಿಲ್ಲೇ ಊಟ ಮಾಡೋದು. ಪಾಪ is excited. ಯೇ. ಸೊ ಇದೇ ಕಾಪು ಬೀಚ್. ಸೊ ಈ ಬೀಚ್ ಹತ್ರ ಒಂದು ಲೈಟ್ ಹೌಸ್ ಇದೆ ಮತ್ತು ಇಲ್ಲಿ ಏನೇನೋ ಸ್ಟಾಲ್ಸ್ ಎಲ್ಲ ಇದೆ. ಈ ಕಡೆ ಪಾರ್ಟಿ ನಡೀತಾ ಇದೆ. ಸೊ ರಾತ್ರಿ ಊಟ ಬಂದಿದೆ.
10 ರೋಟಿ ರಿಸೀವ್ ಆಗಿದೆ.
10 ರೋಟಿ ರಿಸೀವ್, ಪನ್ನೀರ್ ಪಾಲಕ್.
ಸೊ ಊಟ ಎಲ್ಲ ಮಾಡಿಕೊಂಡು ನೈಟ್ ಡ್ರೆಸ್ಸಿಗೆ ಚೇಂಜ್ ಮಾಡಿ ಇವಾಗ ಮನ್ಕೊಳ್ಳೋ time. So this is the third day morning of our trip and the last day of the trip. So ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ಈಗ ಇಲ್ಲಿ ಒಂದು ಟೆಂಪಲ್ ಇದೆ ಹತ್ರದಲ್ಲಿ, ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. Let's go.
ಇವತ್ತಿನ ಬ್ರೇಕ್ಫಾಸ್ಟ್ ಇಲ್ಲಿ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಗ ಅನಂತೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅನಂತೇಶ್ವರ ಟೆಂಪಲ್ ಬಂದು ನೆನ್ನೆ ನಾವು ಉಡುಪಿ ನೋಡಿದ್ವಲ್ಲ, ಉಡುಪಿ ಕೃಷ್ಣಂದ, ಆ ಟೆಂಪಲ್ ಒಳಗಡೆನೆ ಅನಂತೇಶ್ವರ ಟೆಂಪಲ್ ಇರೋದು. ಬಟ್ ನಮಗೆ ಗೊತ್ತಿರಲಿಲ್ಲ, ನಾವೆಲ್ಲೋ ಬೇರೆ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ we are going to Ananteshwara temple. Ananteshwara ಮತ್ತು Chandramouleshwara temple towards this side. Ananteshwara temple ದರ್ಶನ ಮುಗಿಸಿದ್ದೀವಿ. ದೇವಸ್ಥಾನದ ಒಳಗೆ ಹೀಗಿದೆ. ಅಲ್ಲೇನೋ ಹೋಮ ಎಲ್ಲ ನಡೀತಾ ಇದೆ. ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಫಸ್ಟ್ ಬಂದು ಚಂದ್ರಮೌಳೇಶ್ವರ ನೋಡಬೇಕಿತ್ತಂತೆ, ಅದಾದಮೇಲೆ ಅನಂತೇಶ್ವರ, ಅದಾದಮೇಲೆ ಕೃಷ್ಣನ್ ನೋಡಬೇಕಿತ್ತಂತೆ. ಬಟ್ ನಾವು ನೆನ್ನೆನೇ ಕೃಷ್ಣನ್ ನೋಡಿದ್ವಿ. ಸೊ ಎಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ವಾಪಸ್ ಟಿಟಿಗೆ ಹೋಗಿ we will go to Malpe beach. Welcome to Malpe beach. We finally reached Malpe beach. So dress ಎಲ್ಲ ಚೇಂಜ್ ಮಾಡ್ಕೊಂಡ್ವಿ, ಫ್ರಾಕಲ್ಲಿ ಇದ್ವಿ, because ಇಲ್ಲಿ ಗೇಮ್ಸ್ ಇದೆ ಮಲ್ಪೆ ಬೀಚಲ್ಲಿ, ಸ್ಕುಬಾ ಡೈವಿಂಗ್ ಮತ್ತು ಪ್ಯಾರಾಶೂಟ್ ಎಲ್ಲ ಇದೆ. So we all change our dress. Here's a ಪಾಪ.
She's running behind you.
So here we are at Malpe beach. So ಹೀಗಿದೆ ಮಲ್ಪೆ ಬೀಚ್. ಸೊ ಫುಲ್ ಗೇಮ್ಸ್ ಎಲ್ಲ ಇದೆ, ಅಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಇದೆ. So let's go. Karnataka's first floating bridge at Malpe beach. So ಈಗ ಫಸ್ಟ್ ನಾವು ಫ್ಲೋಟಿಂಗ್ ಬ್ರಿಡ್ಜಿಗೆ ಹೋಗ್ತಾ ಇದ್ದೀವಿ. Let's go. Floating bridge ಮುಗಿಸಿ ಈಗ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಬೋಟಲ್ಲಿ ಹೋಗ್ತೀವಿ. That is Saint Mary's Island. Here we are at Saint Mary's Island. So ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೀವಿ. So the discovery of Saint Mary's Island ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಟ್ಯಾಪಲ್ಲಿ ನೀರು ಬರ್ತಾ ಇರೋ ಥರ ಪ್ಲಾಸ್ಟಿಕ್ಸ್ ಬಾಟಲ್ ಜೊತೆ ಮಾಡಿದ್ದಾರೆ. And this is the other end of the Saint Mary's Island. Love ಅಂತ ಬರ್ತಿದೆ.
ಏನು, it's so beautiful. Like ಸುತ್ತ ಫುಲ್ಲು ನೀರು, ಸಮುದ್ರ, ಮಧ್ಯದಲ್ಲಿ ಮಾಡ್ತಾ it is like island. ಅಲ್ಲೆಲ್ಲ ಹೋಗಿ ಫೋಟೋಸ್ ತಗೊಂಡು, ಇಲ್ಲಿ ಸ್ನ್ಯಾಕ್ಸ್ ಸ್ಟಾಲ್ಸ್ ಇದೆ. Bread pizza, bread omelette, panipuri ಮತ್ತು bhelpuri, fruit cuts and sugarcane juice ಎಲ್ಲ ಇದೆ. We had some snacks. ಇವಾಗ we are going back to Malpe beach. So ನಾನು, ಮಮ್ಮಿ, ಪಪ್ಪ, ವರ್ಷಕ್ಕ, ರಕ್ಷಿತ್ ಬಾವ, ರಾಹುಲ್ ಬಾವ ಮಾಡ್ತಾ ಪ್ಯಾರಾಶೂಟ್ಗೆ ಹೋಗಿದ್ದು. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫುಲ್ ಬ್ರೇವ್ ಆಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ಕೂತಿದ್ದೀವಿ. Next stop direct Bangalore. Full ಸುಸ್ತಾಗ್ಬಿಟ್ಟಿದೆ ಬೆಳಗ್ಗೆಯಿಂದ ಬಿಸಿಲಲ್ಲಿ ಓಡಾಡಿ. ಇವಾಗ ನೆಕ್ಸ್ಟ್ ಟಿಟಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಬ್ಯಾಂಗ್ಳೂರ್. ರಾತ್ರಿ ಊಟಕ್ಕೆ ಕರಾವಳಿ ದೊನ್ನೆ ಬಿರಿಯಾನಿಗೆ ನಾನು, ವರ್ಷಕ್ಕ, ಮಮ್ಮಿ ಮತ್ತು ಮ್ಯಾಡಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಟೆಲ್ ತಿಮ್ಮಪ್ಪ ಫಿಶ್ ಮೀಲ್ಸಿಗೆ ರಕ್ಷಿತ್ ಬಾವ, ರಾಹುಲ್ ಬಾವ ಮತ್ತು ಪಪ್ಪ ಹೋಗ್ತಾ ಇದ್ದಾರೆ. ದೊಡ್ಡಮ್ಮ ದೊಡ್ಡಪ್ಪ ಬಂದು ವೆಜ್ ಹೋಟ್ಲಿಗೆ ಹೋಗ್ತಾ ಇದ್ದಾರೆ. So we are eating today's dinner ಇಲ್ಲಿ. ಸೊ ಊಟ ಮುಗಿಸ್ಕೊಂಡು ಬಂದ್ವಿ. ಇವಾಗ ನೆಕ್ಸ್ಟ್ ಸ್ಟಾಪ್ ಬ್ಯಾಂಗ್ಳೂರ್ಗೆ. ಸೊ ಇವಾಗ ಎಲ್ಲೂ ನಿಲ್ಲಿಸೋದಿಲ್ಲ, ಒಂದೇ ಸತಿ ಸ್ಟ್ರೈಟ್ ಬ್ಯಾಂಗ್ಳೂರ್ಗೆ. ಈಗ ಟೈಮ್ ಬಂದು 10:30 ಆಗಿದೆ. ಸೊ 10:30 ಅಂದರೆ ನಾವು ನಾಳೆ ಅರ್ಲಿ ಮಾರ್ನಿಂಗ್ ರೀಚ್ ಆಗ್ತೇವೆ ಬ್ಯಾಂಗ್ಳೂರ್ಗೆ. ಫುಲ್ ಸುಸ್ತಾಗಿದೆ, ಪ್ಯಾರಾಶೂಟ್ ಮತ್ತು ಬೀಚಲ್ಲೆಲ್ಲ ಓಡಾಡಿ ಬಿಸಿಲಲ್ಲಿ ತುಂಬ ಸುಸ್ತಾಗಿದೆ. ಸೊ ಇವಾಗ ಟಿಟಿಲಿ ಹತ್ತಿ ಮನ್ಕೊಂಡು ಒಂದೇ ಸತಿ we will go to Bangalore. Yes, ಅಲ್ಲಿ ಬೆಂಗಳೂರು ರೀಚ್ ಆದ್ವಿ ಬೆಳಗ್ಗೆ 9:30ಗೆ. ಇದೇ ನಮ್ಮ ದೊಡ್ಡಮ್ಮ ಮನೆ. ಸೊ ಫೈನಲಿ ಬೆಂಗಳೂರು ರೀಚ್ ಆಗಿದ್ದೀವಿ. ಫುಲ್ ಸುಸ್ತಾಗಿದೆ, ಈಗ ರೆಸ್ಟ್ ಮಾಡಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. Thank you so much for watching this video. Please do like, share and subscribe to Sujatha Vinay's YouTube channel. Thank you so much for watching.